ಆತ್ಮೀಯರೇ, ಕೆ ಇ ಅಂದರೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ನಡೆಸುವಂಥ ವಿವಿಧ ನೇಮಕಾತಿಗಳ ಪರೀಕ್ಷೆಯನ್ನು ಬರೆಯುವಂಥ ಅಭ್ಯರ್ಥಿಗಳಿಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇನ್ನು ಮುಂದೆ ನೇಮಕಾತಿ ಪರೀಕ್ಷೆಗಳನ್ನು ಬರೆಯುವಂಥ ಅಭ್ಯರ್ಥಿಗಳು ಅಂಜಬೇಕಾದಂಥ ಪ್ರಮೇಯವಿಲ್ಲ. ಯಾಕೆಂದರೆ ಅಕ್ರಮಗಳಾಗುತ್ತವೆ, ನಾವು ಎಷ್ಟೇ ಓದಿದರೂ ನಾವು ಪಾಸಾಗಲು ಸಾಧ್ಯವಿಲ್ಲ, ಸೆಲೆಕ್ಷನ್ ಆಗಲು ಸಾಧ್ಯವಿಲ್ಲ ಎನ್ನುವಂಥ ಸಮಸ್ಯೆಗಳಿಗೆ ಕಡಿವಾಣ ಬಿದ್ದಿದೆ. ಅದು ಹೇಗೆಂದರೆ, ಇನ್ನು ಮುಂದೆ ಐದು ಆಪ್ಷನ್ಸ್ ಅಂದರೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಕೆ ಇ ಎ ವತಿಯಿಂದ ನಡೆಯುವ ವಿವಿಧ ನೇಮಕಾತಿ ಪರೀಕ್ಷೆಗಳ ಒ ಎಮ್ ಆರ್ನಲ್ಲಿ ಇನ್ನು ಮುಂದೆ ನಾಲ್ಕು ಆಯ್ಕೆಗಳ ಬದಲಾಗಿ ಐದು ಆಯ್ಕೆಗಳಿರುತ್ತವೆ ಎನ್ನುವಂಥ ಮಹತ್ವದ ತೀರ್ಮಾನವನ್ನು ಇಂದು ಕೆ ಇ ಎ ತೆಗೆದುಕೊಂಡಿದೆ. ಪರೀಕ್ಷಾರ್ಥಿಗಳೇ, ಇನ್ನು ಮುಂದೆ ನೀವು ಯಾವುದೇ ಒಂದು ನೇಮಕಾತಿ ಪರೀಕ್ಷೆನ ಬರೀಬೇಕಾದ್ರೆ ಉತ್ತರ ಗೊತ್ತಿಲ್ಲದ ಪ್ರಶ್ನೆಗಳಿಗೆ ಆಯ್ಕೆ ಮಾಡದೆ ಹಾಗೆ ಬಿಟ್ಟು ಬರುವುದನ್ನು ತಪ್ಪಿಸಿ. ಉತ್ತರ ಗೊತ್ತಿಲ್ಲ ಎನ್ನುವ ಐದನೇ ಆಯ್ಕೆಯನ್ನು ಗುರುತಿಸಲೇಬೇಕಾಗುತ್ತದೆ. ಯಾಕಂದರೆ ಐದನೇ ಆಯ್ಕೆಯನ್ನು ಗುರುತಿಸಿದ ನಂತರ ನಮಗೆ ಆ ಪ್ರಶ್ನೆಗೆ ಉತ್ತರ ಗೊತ್ತಿಲ್ಲ ಅಂದ ಮೇಲೆ ನಾವು ಖಾಲಿ ಬಿಡುವಂಥ ಮೊದಲು ಖಾಲಿ ಬಿಡ್ತಾ ಇದ್ವಿ, ಆದರೆ ಇನ್ನು ಮುಂದೆ ಖಾಲಿ ಬಿಡುವ ಹಾಗಿಲ್ಲ. ಈ ಮೊದಲು ಎಕ್ಸಾಮ್ನಲ್ಲಿ ಒ ಎಮ್ ಆರ್ ಖಾಲಿ ಕೊಟ್ಟು ಆಮೇಲೆ ಅಕ್ರಮ ಮಾರ್ಗದ ಮೂಲಕ ಒ ಎಮ್ ಆರ್ ಭರ್ತಿ ಮಾಡಿದ ಪ್ರಕರಣಗಳು ಬೆಳಕಿಗೆ ಬಂದಿರುವ ಹಿನ್ನೆಲೆಯಲ್ಲಿ ಇದೀಗ ಐದನೆಯ ಆಪ್ಷನ್ ನೀಡುವ ಮೂಲಕ ಇಂಥ ಅಕ್ರಮ ಆಗುವುದನ್ನು ತಡೆಗಟ್ಟಬಹುದಾಗಿದೆ ಎಂಬುದು ತಜ್ಞರ ಅಭಿಪ್ರಾಯವಾಗಿದೆ. ಪರೀಕ್ಷಾರ್ಥಿಗಳೇ, ಈ ಮೊದಲು ನಿಮಗೆ ಹಲವಾರು ಎಕ್ಸಾಮ್ಗಳಲ್ಲಿ ಇಂಥ ಪ್ರಕರಣಗಳು ಆಗಿರುವುದು ಗೊತ್ತಿದೆ. ಆದ್ದರಿಂದ ಪರೀಕ್ಷಾರ್ಥಿಗಳೇ, ಈ ವಿಷಯವನ್ನು ಕುರಿತು ಅಧಿಕೃತ ಆದೇಶ ಹೊರಬೀಳುವುದು ನಾಳೆ ಅಥವಾ ನಾಡಿದ್ದು ಬೀಳ್ಬೋದು. ಈ ಮಾಹಿತಿ ಅತ್ಯಂತ ಉಪಯುಕ್ತವಾಗಿದೆ ಅಂತಾದರೆ ನಮ್ಮ ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ನಮ್ಮ ಚಾನಲ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.